Audio Jungle. Audio Jungle.
Hi hello ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Sahana Suhas. ನಾನು ತುಂಬಾ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತಂದು ಭಾವಿಸ್ತಾನೆ. ಇವತ್ತು ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನೀವು ತಮ್ಮೇಲಲ್ಲಿ ನೋಡಿರ್ತೀರಾ, ಇವತ್ತು ನಾ ಮಾಡ್ತಕ್ಕಂಥ ರೆಸಿಪಿ ಮಂಗಳೂರು ಸೌತೆ mogekayi ಹುಳಿ ಅಂತಾನೂ ಕೂಡ ಕರೀತಾರೆ. ನಮ್ಮ ಈ ಉತ್ತರ ಕನ್ನಡ ಭಾಗದಲ್ಲಿ ಹೊನ್ನಾವರ, ಕುಮಟಾ, ಸಿರ್ಸಿ, ಸಿದ್ದಾಪುರ ಭಾಗದಲ್ಲಿ ಇದಕ್ಕೆ ಮೊಗೆಕಾಯಿ ಅಂತಾನೆ ಹೇಳಿ ಕರೀತಾರೆ. ಹಾಗೆ ನೀವು ಮಂಗಳೂರು, ಉಡುಪಿ, ಕುಂದಾಪುರಕ್ಕೆಲ್ಲ ಹೋದಾಗ ಅಲ್ಲಿ ಕೂಡ ಇದಕ್ಕೆ ಮಂಗಳೂರು ಸೌತೆ ಅಂತ ಅಂದು ಕರೀತಾರೆ. ಈಗ ಈ ಮೊಗೆಕಾಯನ್ನ ಚೆನ್ನಾಗಿ ತೊಳ್ಕೊಂಡು ಈ ತರ ಸಿಪ್ಪೆ ತೆಕ್ಕೊಳ್ಳುವ. ಹಾಗೆ ಈ ಸಿಪ್ಪೆಯಿಂದನೂ ಕೂಡ ಕೆಲವೊಂದು ರೆಸಿಪಿ ಉಂಟು. ಈ ಸಿಪ್ಪೆಯಿಂದ ಒಂದು ಗೊಜ್ಜು ಅಥವಾ ಚಟ್ನಿಯನ್ನ ಮಾಡ್ತಾರೆ, ಅದು ಕೂಡ ತುಂಬಾ ರುಚಿಯಾಗಿರುತ್ತೆ. ಹಾಗೆ ಅದನ್ನ ಪೂರಿ, ದೋಸೆ, ಚಪಾತಿಗೂ ಮತ್ತೆ ವೈಟ್ ರೈಸಿಗಂತೂ ಹೇಳ್ ಮಾಡ್ಸಿದ್ದೆ ಅಂತಾನು ಹೇಳ್ಬೋದು. ಈ ವೈಟ್ ರೈಸಿಗೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆಯನ್ನ ಹಾಕೊಂಡು ಬಿಸಿ ಬಿಸಿ ಅನ್ನಕ್ಕೆ ಗೊಜ್ಜು ಕಲ್ಸ್ಕೊಂಡು ತಿಂತಾ ಇದ್ರೆ ತುಂಬಾ ಅಂದ್ರೆ ತುಂಬಾ ರುಚಿಯಾಗಿರುತ್ತೆ. ಈ ಭಾಗದಲ್ಲಿ ಜನರು ಇದೇ ತರಾನೇ ಮಾಡ್ಕೋತಾರೆ. ಹಾಗೆ ಈ ಮಂಗಳೂರು ಸೌತೆ ಅನ್ನೋದು ನಂಗಂತೂ ತುಂಬಾ ಇಷ್ಟ. ಇವಾಗ ಈ ಸೌತೆಕಾಯಿನ, ಸಾರಿ ಮೊಗೆಕಾಯಿನ ಈ ತರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮೀಡಿಯಂ ಸೈಜಲ್ಲಿ ಇದ್ರೆ ಒಳ್ಳೇದು ಅನ್ಸುತ್ತೆ. ಹಾಗೆ ಇದನ್ನ ನಾನು 4 ಜನಕ್ಕೆ ಮಾಡ್ಕೋತಾ ಇದ್ದೀನಿ. ಹಾಗೆ ಯಾಕಿಷ್ಟು ದೊಡ್ಡದ ಮೊಗೆಕಾಯಿ ತಗೊಂಡಿದ್ದೀನಿ ಅಂತ ಅಂದ್ರೆ, ತರಕಾರಿ ಅಂತೂ ಅದು ಬೇಡ ಇದು ಬೇಡ ಹೇಳ್ತಿರ್ತಾರೆ, ಸೈಡ್ ಎತ್ತಿರ್ತಾರೆ. ಸೊ ಹಿಂಗಾದ್ರೂ ಸ್ವಲ್ಪ ತರಕಾರಿ ಹೊಟ್ಟೆಗೆ ಸೇರ್ಲಿ ಅಂತ ಅಂದು ತುಂಬಾ ತರಕಾರಿ ಹಾಕೊಂಡು ಹಾಕ್ತಾ ಇದ್ದೀನಿ. ಹಾಗೆ ಇದಕ್ಕೆ ಹುಳಿಯನ್ನ ಆ್ಯಡ್ ಮಾಡ್ಕೋಬೇಡಿ, ಯಾಕಂದ್ರೆ ಹುಳಿ ಅಂಶ ಇದಕ್ಕೆ ಸ್ವಲ್ಪ ಲೈಟಾಗೇ ಇರುತ್ತೆ. ಸೊ ಆದ್ರಿಂದ ಮಧ್ಯೆ ಇರೋ ಬೀಜನ ತೆಕ್ಕೊಂಡು ಈ ತರ ಚೆನ್ನಾಗಿ ಈ ತರ ಕಟ್ ಮಾಡ್ಕೋತಾ ಇದ್ದೀನಿ. ನೋಡ್ತಿರ್ಬೋದು ಇಷ್ಟು ಬಂದಿದೆ. ಸೊ ಇವಾಗ ಒಂದು ಈರುಳ್ಳಿ ತಗೊಂಡಿದ್ದೀನಿ, ಒಂದೇ ತಗೊಂಡಿದ್ದೀನಿ, ಎರಡು ಹಾಕ್ಬೋದು, ಬಟ್ ನಾನು ಒಂದು ತಗೊಂಡಿದ್ದೀನಿ. ಯಾಕಂದ್ರೆ ಸುಮಾರಷ್ಟು ಈ ಮೊಗೆಕಾಯಿನೇ ಆಗಿರೋದ್ರಿಂದ ಒಂದೇ ಸಾಕು ಅನಿಸ್ತು. ಸೊ ಒಂದು ತಗೊಂಡಿದ್ದೀನಿ. ಇದನ್ನ ಮೀಡಿಯಂ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ತಗೊಂಡಿದ್ದೀನಿ. ಇದನ್ನ ಇವಾಗ ಬೇಯಿಸ್ಕೊಂಡ್ಬಿಡೋಣ, ಒಗ್ಗರಣೆ ಹಾಕೊಳ್ಳೋಣ. ಒಂದು ಕಡಾಯಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಅದು ಬಿಸಿ ಆಗಲಿ. ಬಿಸಿ ಆದಮೇಲೆ ಇವಾಗ ನಾನು ಇದಕ್ಕೆ ಕೊಕೊನಟ್ ಆಯಿಲನ್ನು ಸೇರಿಸ್ಕೋತಾ ಇದ್ದೀನಿ. ಇದು ಹೋಮ್ ಮೇಡ್ ಕೊಕೊನಟ್ ಆಯಿಲು, ಯಾವುದೇ ರೀತಿಯ ರಿಫೈನ್ಡ್ ಅಲ್ಲ, ಕೆಮಿಕಲ್ಲು ಅಲ್ಲ, ಮನೆಯಲ್ಲೇ ಮಾಡ್ಕೊಂಡಿರೋಂತಹ ಕೊಕೊನಟ್ ಆಯಿಲು. ಈಗ ಬಿಸಿಯಾಗಿದೆ ಕಡಾಯಿ, ಸ್ವಲ್ಪ ಎಣ್ಣೆನ ಹಾಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸಾರಿ ಕೊತ್ತಂಬರಿ ಕಾಳನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ಅದ್ರ ಕಲರ್ ಚೇಂಜ್ ಆಗುತ್ತೆ, ನೋಡ್ತಿರ್ಬೋದು. ಸ್ವಲ್ಪ ಜೀರಿಗೆನ ಹಾಕೋತಾ ಇದ್ದೀನಿ. ಅದಾದ್ಮೇಲೆ ಸ್ವಲ್ಪ ಮೆಂತ್ಯ ಕಾಳನ್ನ ಹಾಕೋತಾ ಇದ್ದೀನಿ. ನೋಡ್ತಿರ್ಬೋದು ಕಲರ್ ಚೆನ್ನಾಗಿ ಚೇಂಜ್ ಆಗ್ತಾ ಇದೆ. ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಹಾಗೆ ಸ್ವಲ್ಪ ಸೋಂಪನ್ನ ಹಾಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ. ಹಾಗೆ ಮನೆಯಲ್ಲೇ ಬಿಟ್ಟಿರೋಂಥ ಇದು ಲವಂಗ ಕೂಡ, ನಮ್ಮ ತೋಟದಲ್ಲೇ ಬಿಟ್ಟಿರೋಂಥ ಲವಂಗ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ತುಂಬ ದೊಡ್ಡ ಉರಿಲಿ ಇಟ್ಕೊಂಡ್ರೆ ಬೇಗ ಸೀದ್ ಹೋಗ್ಬಿಡುತ್ತೆ. ಸೊ ಅದಕ್ಕೀಗ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಳುವ. ಲವಂಗ ಹಾಕಿದೆ. ಹಾಗೆ 1 ಇಂಚಷ್ಟು ಚಕ್ಕೆನ ಹಾಕೋತಾ ಇದ್ದೀನಿ. ತುಂಬ ಮಸಾಲ ಜಾಸ್ತಿ ಇದ್ರೆ ಕೈ ಕೈ ಅಂಶ ಬಂದ್ಬಿಡುತ್ತೆ. ಸೊ ಅದಕ್ಕೆ ನಾನು ಲೈಟಾಗಿ ಈ ಥರ ಮಸಾಲಾನ ಹಾಕೋತಾ ಇದ್ದೀನಿ. ಹಾಗೆ ಒಂದು 5ರಿಂದ 6 ಕಾಳು ಮೆಣಸನ್ನ ಹಾಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಸ್ಟವ್ ಆಫ್ ಆದಮೇಲೆ ಸ್ವಲ್ಪ ಇಂಗನ್ನು ಹಾಕ್ಕೊಳ್ಳಿ. ಇವಾಗ ನಾನು ಕರ್ಬೇವಿನ ಸೊಪ್ಪನ್ನು ಸೇರಿಸ್ಕೋತಾ ಇದ್ದೀನಿ. ಅದಾದಮೇಲೆ ಒಂದು 8ರಿಂದ 10 ಬ್ಯಾಡಗಿ ಮೆಣಸನ್ನು ಸೇರಿಸ್ಕೋತಾ ಇದ್ದೀನಿ. ನನಗೆ ಖಾರ ಜಾಸ್ತಿ ಬೇಡ, ಮನೇಲಿ ಯಾರು ಖಾರ ತಿನ್ನಲ್ಲ. ಸೊ ಅದಕ್ಕೆ ನಾನು ಬ್ಯಾಡಗಿ ಮೆಣಸನ್ನು ಹಾಕೋತಾ ಇದ್ದೀನಿ. ನೀವು ಬೇಕಾದರೆ ಗುಂಟೂರು ಮೆಣಸು ಖಾರ ಬೇಕು ಅನ್ನೋರು ಹಾಕೋಬೋದು ಗುಂಟೂರು ಮೆಣಸನ್ನು. ಹಾಗೆ ಕೊನೆಯದಾಗಿ ಇದಕ್ಕೆ ಸ್ವಲ್ಪ ಇಂಗು ಮತ್ತು ಸ್ವಲ್ಪ ಅರಿಶಿನ ಪುಡಿಯನ್ನು ಸೇರಿಸ್ಕೋಬೋದು. ಹುಳಿಗೆ ಯಾವಾಗಲೂ ಹುಣಸೆಹಣ್ಣಿನ ರಸನ ಹಾಕ್ತಾರೆ ಅಥವಾ ಟೊಮೆಟೊನ ಹಾಕ್ತಾರೆ. ಬಟ್ ತುಂಬ ಈ ಮೊಗೆಕಾಯಿಗೆ ಅಂತೂ ತುಂಬ ಹುಳಿ ಬೇಡ, ಯಾಕಂದರೆ ಅದೇ ಒಂದು ಸ್ವಲ್ಪ ಹುಳಿ ಹುಳಿ ಆಗಿರುತ್ತೆ. ಸೊ ಆ ಕಾರಣಕ್ಕಾಗಿ ನಾನು ಹುಣಸೆ ಹಣ್ಣಾಗಲಿ ಟೊಮೆಟೊನಾಗಲಿ ಸೇರಿಸ್ಕೊಂಡಿಲ್ಲ.
ಹಾಗೆ ಸ್ವಲ್ಪ ಕಾಯಿ ತುರಿನ ಕಾಯಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಕೊನೆಯದು ಕಾಯನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನನೂ ಕೂಡ ಹಾಕೋತಾ ಇದ್ದೀನಿ. ಅದನ್ನು ತೆಗೆದಿಟ್ಟಾದ್ಮೇಲೆ ಅದನ್ನು ತಣ್ಣಾಗಕ್ಕೆ ಅಂತ ಇಟ್ಟಿದ್ದೀನಿ. ಸೊ ಅದೇ ಪಾತ್ರೆಯಲ್ಲಿ ಈಗ ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ಮೊದಲಿಗೆ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿದ್ವಲ್ಲ, ಸೊ ಅದಕ್ಕೆ ಕ್ವಾಂಟಿಟಿ ಕಡಿಮೆ ಇಟ್ಕೊಂಡು ನಾನು ಎಣ್ಣೆನ ಹಾಕೋತಾ ಇದ್ದೀನಿ. ಸೊ ಎಣ್ಣೆ ಕಾದ್ ಆದಮೇಲೆ ಸಾಸಿವೆನ ಹಾಕೋತಾ ಇದ್ದೀನಿ. ಸಾಸಿವೆ ಎಲ್ಲ ಸ್ವಲ್ಪ ಚಿಟಪಟ ಅಂತ ಸಿಡಿಲಿ. ಸಾಸಿವೆ ಎಲ್ಲ ಸಿಡಿದ ಆದಮೇಲೆ ಮೊಗೆಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿನ ಹಾಕೋತಾ ಇದ್ದೀನಿ. ಚೆನ್ನಾಗಿ ಒಂದೇ 2 ನಿಮಿಷಗಳ ಕಾಲ ಸ್ವಲ್ಪ ಉಪ್ಪು ಹಾಕೊಂಡು ಈ ಥರ ಒಗ್ಗರಣೆಯಲ್ಲೇ ಬಾಡಿಸ್ಕೊಂಡ್ರೆ ತುಂಬ ರುಚಿಯಾಗಿ ಬರುತ್ತೆ. ಸೊ ಅದಕ್ಕೆ ಅದಾದ್ಮೇಲೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಒಗ್ಗರಣೆಗೂ ಹಾಕೊಂಡಿದ್ದೆ ಸ್ವಲ್ಪ, ಇವಾಗ ಬೇಯಿಸ್ಕೋಬೇಕಾದ್ರೂ ನಮ್ಮ ಬಾಸ್ ಈಗ ಕ್ಯಾಮ್ರಾ ಮುಂದೆ ಬರೋಕ್ಕಂತೂ ಇಷ್ಟಪಡೋದಿಲ್ಲ.
ಹಾಕೋತಾ ಇದ್ದೀನಿ.
ಸೊ ನಾನು ಅದು ಫುಲ್ ಎಂಜಾಯ್ ಮಾಡ್ತಾ ಇದ್ವಿ. ಹಾಗೆ ಇದನ್ನ ತಣ್ಣಾಗಿದೆ, ಈಗ ರುಬ್ಕೊಂಬರೋಣ ಬನ್ನಿ. ನೋಡ್ತಿರ್ಬೋದು ಈ ಥರ ಥಿಕ್ನೆಸ್ ಅಲ್ಲಿ ಇರಬೇಕು. ಹಾಗೆ ಇಷ್ಟು ಫೈನ್ ಪೇಸ್ಟ್ ಆಗಿರ್ಬೇಕು. ತರಿ ತರಿ ಇದ್ರೆ ಸುಮ್ಮನೆ ಕಾಳೆಲ್ಲ ಮಧ್ಯ ಮಧ್ಯೆ ಸಿಕ್ಬಿಡುತ್ತೆ. ಸೊ ಇವಾಗ ಆಲ್ಮೋಸ್ಟ್ ಇದು ಮೊಗೆಕಾಯಿ ಈಗ ಬೆಂದಿದೆ. ಇವಾಗ ನೋಡ್ತಿರ್ಬೋದು ಈ ಕಲರ್ ಕೂಡ ಈ ತರ ಚೇಂಜ್ ಆಗಿದೆ. ಇವಾಗ ಒಂದ್ಸಲ ಈ ತರ ಸೌಟಿಂದ ಈ ತರ ಮುಟ್ ನೋಡ್ಕೋಬಹುದು ಬೆಂದಿದ್ಯೋ ಇಲ್ವೋ ಅಂತ. ಇವಾಗ ರುಬ್ಕೊಂಡಿರುವಂತಹ ಮಸಾಲಾನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈ ತರ ಚೆನ್ನಾಗಿ ಈ ತರ ಮಿಕ್ಸ್ ಮಾಡ್ಕೊಳ್ಳಿ. ನೋಡ್ತಿರ್ಬೋದು ಕೊನೆಯಲ್ಲಿ ಬೇಳೆ ಮತ್ತು ಬೇಳೆನ ಹಾಕೋತಾ ಇದ್ದೀನಿ. ಇವಾಗ ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು ಅಂತ ಉಪ್ಪು ಸೇರಿಸ್ಕೊಂಡೆ. ನೋಡ್ತಿರ್ಬೋದು ಫೈನಲ್ ಲುಕ್ ಅಂತಾನೆ ಹೇಳ್ಬೋದು. ಹಾಗೆ ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಬಿಸಿ ಬಿಸಿ ಅನ್ನಕ್ಕೆ ಈ ಥರ ಬಿಸಿ ಬಿಸಿ ಹುಳಿ ಹಾಕೊಂಡು ತಿಂತಾ ಇದ್ರೆ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ.
ಫೈನಲಿ mogekayi ಹುಳಿ manglore ಸೌತೆ ಸಾಂಬಾರ್ ಅಂತ ಹೇಳ್ತಾರಲ್ಲ, ರೆಡಿ ಆಗಿದೆ ಇವಾಗ. ಇವಾಗ ಇದನ್ನ ಹಾಕೊಡ್ತೀನಿ ನಮ್ಮ ಬಾಸ್ಗೆ. ಯಾವ ತರ ರಿಯಾಕ್ಷನ್ ಇತ್ತು ಅಂತ ಕೇಳುವ, ರಿವ್ಯೂ ಹೇಗಿತ್ತು ಅಂತ. ತುಂಬಾ ರುಚಿಯಾಗಿತ್ತು ಅಂತ ಹೇಳಿದ್ರು. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ.